Hi, hello everyone, welcome to Nihanth blog. ಇವತ್ತು ಯಲಹಂಕ ಬ್ಯಾಟರಾಯನಪುರದಲ್ಲಿರುವ Mall of Asia Phoenix ಮಾಲ್ಗೆ ಹೋಗಿದ್ವಿ. ನಾನು, ನನ್ನ ಮಗ ಮತ್ತು ನನ್ನ ಮಗನ ಸಿಸ್ಟರ್, ಅಂದರೆ ನನ್ನ ಫ್ರೆಂಡು. ತುಂಬಾ ಎಂಜಾಯ್ ಮಾಡ್ದ ನಿಹಾಂತು. ನಿಹಾಂತು ಒಂದು 5-6 ಗೇಮ್ ಆಡ್ದ. ತುಂಬ ಹ್ಯಾಪಿನೆಸ್ ಆಗಿತ್ತು. ತುಂಬ ಖುಷಿ ಪಟ್ಕೊಂಡು ತುಂಬ ಚೆನ್ನಾಗಿ ಗೇಮ್ ಆಡ್ದ. ಮಮ್ಮಿ, ನಾನು ಯೂಟ್ಯೂಬಲ್ಲಿ ಶೇರ್ ಮಾಡಬೇಕು ಈ ವಿಡಿಯೋನೆಲ್ಲ, ವಿಡಿಯೋ ಮಾಡು ಅಂತೇಳಿ ವಿಡಿಯೋ ಮಾಡಿಸ್ಕೊಂಡ. ತುಂಬ ಖುಷಿಯಿಂದ ಮಾಲಲ್ಲಿ ಎಂಜಾಯ್ ಮಾಡ್ದ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನೋಡ್ಕೊಂಬನ್ನಿ ನೀವು. ನೋಡಿ ಫ್ರೆಂಡ್ಸ್, ಮಾಲಲ್ಲೂ ಕುಟಾಣಿ, ಖಾರ ರುಬ್ಬೋದು ಎಲ್ಲ ಇಟ್ಟಿದ್ದಾರೆ ನೋಡಿ. ತುಂಬ ಖುಷಿ ಆಯಿತು. ಅಮ್ಮ ಮಗ ಸೇರಿಕೊಂಡು ಒಂದು ಗೇಮ್ ಆಡಿದ್ರೆ ತುಂಬ ಖುಷಿ ಆಯಿತು. ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಅಕ್ಕ ತಮ್ಮ ತುಂಬ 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 ಅಂದರೆ ತುಂಬಾ ಎಂಜಾಯ್ ಮಾಡಿದ್ರು. ಸಖತ್ ಫನಿಯಾಗಿತ್ತು. ಬೈಕ್ ರೈಡಿಂಗ್ ನೋಡಿ ಫ್ರೆಂಡ್ಸ್, ಸಾರಿ, ಕಾರ್ ರೈಡ್. ಹಿಂದಿನ ದಿನ ವ್ಯಾಕ್ಸಿನ್ ಹಾಕ್ಸಿರೋದ್ರಿಂದ ಸ್ವಲ್ಪ ಕೈ ಪೇಯ್ನ್ ಇತ್ತು. ಅದಕ್ಕೆ ಈ ಆಟನ ಮಾತ್ರ ತುಂಬ ಸ್ಲೋಗಿ ಆಡ್ದ, ಆದರೂ ಖುಷಿ ಪಟ್ಟ. ಇದರಲ್ಲಂತೂ, ಈ ಆಟದಲ್ಲಂತೂ ತುಂಬಾ ಫನಿ ಇತ್ತು. ಮುಂದೆ ಕೂತಿರೋ ಅಕ್ಕ ಅವರು ತುಂಬಾ ಕಿರ್ಚ್ತಾಯಿದ್ರು. ಆದರೆ ನಿಹಾನ್ ಮಾತ್ರ ತುಂಬಾ ಎಂಜಾಯ್ ಮಾಡಿಕೊಂಡು ಅವನು ಆಡ್ಬಿಟ್ಟು ಬಂದು, ಮಮ್ಮಿ ತುಂಬ ಚೆನ್ನಾಗಿತ್ತು, ಅವನ ಫೇವ್ರೆಟ್ ಅನಿಮಲ್ಸ್ ಎಲ್ಲ ಬಂದಿತ್ತಂತೆ, ತುಂಬ ಚೆನ್ನಾಗಿತ್ತು ಮಮ್ಮಿ ಅಂತೇಳ್ಬಿಟ್ಟು ತುಂಬ ಖುಷಿಪಟ್ಟ.
ಸೊ ಫ್ರೆಂಡ್ಸ್, ಗಾಡ್ಜಿಲಾ ಡೈನೋಸರ್ ಮತ್ತು ಮಾಟಗಾರ.
ನೋಡಿ ಫ್ರೆಂಡ್ಸ್, ಇಂಥ ತಿಂಡಿ ಸಿಗಲ್ಲ ಅನ್ನಲ್ಲ, ಇಂಥದ್ದು ಸಿಗಲ್ಲ ಅನ್ನಲ್ಲ, ಎಲ್ಲ ಸಿಗುತ್ತೆ. ಅಷ್ಟೇ ಎಕ್ಸ್ಪೆನ್ಸಿವ್ ಆಗಿದೆ, ಅಷ್ಟೇ ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ ದುನಿಯಾ. ಓಕೆ ಫ್ರೆಂಡ್ಸ್, ಇನ್ನೇನು ಮನೆಗೆ ಹೊರಡೋ ಸಮಯ ಬಂತು. Thank you so much. Mall of Asia ತುಂಬ ಖುಷಿ ಕೊಡ್ತು. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ please. Thank you so much. ರಾಜರು ಬರ್ಗರ್ ತಿನ್ನೋ ಬ್ಯುಸಿಯಲ್ಲಿದ್ದಾರೆ ನೋಡಿ. ಪಿಜ್ಜಾನು ತಿಂದರು, ರೆಕಾರ್ಡ್ ಆಗಿಲ್ಲ. ಅದಕ್ಕೆ ಅವರು ನಮ್ಮನ್ನು ಬೈತಾಯಿದ್ರು ರೆಕಾರ್ಡ್ ಮಾಡಿಲ್ಲ ಅಂಥೇಳಿ. ಇರಲಿ ಬಿಡಿ ಮಗನೇ ಅಂತೇಳಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ friends. Thank you so much. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಪ್ಲೀಸ್ ಕ್ಷಮಿಸ್ಬಿಡಿ. Thank you, thank you, thank you so much friends. ನೋಡಿ ಫ್ರೆಂಡ್ಸ್, ಹಿಂಗೆ ಬ್ಯಾಗ್ ನೋಡೋಕೆ ಹೋದರೆ ಈ ಬ್ಯಾಗ್ 12,000 ಅಂತೆ.
Mall of Asia.